ನಾವು ಬೇರೆ ನಂಬರ್ ಇಂದ ಮಾಡಿದೀನಿ ಇವತ್ತು ಕಡೆ ಶ್ರಾವಣ ಸೋಮವಾರ ಅಲ್ವಾ ನಿಮ್ ಹೆಸ್ರಲ್ಲಿ ನಾನು ಅರ್ಚನೆ ಮಾಡಿಸ್ತಾ ಇದೀನಿ ನಿಮ್ ನಿಮ್ಗೆ ಒಳ್ಳೇದಾಗ್ಲಿ ನಿಮ್ಗೆ ಚೆನ್ನಾಗಿರ್ಲಿ ಅಂತ ಅಂದ್ರೆ ಯಾವ ದೇವಸ್ಥಾನದ ವೀರಭದ್ರಸ್ವಾಮಿ ದೇವಸ್ಥಾನ ನಿಮ್ಮ ಆರೋಗ್ಯದ ಎಲ್ಲ ಬೇರೆ ತರದ್ ಹೇಳಿ ಚೆಕ್ ಮಾಡ್ಸ್ಕೊಳಿ ಬದಲು ಇಲ್ಲಾಂದ್ರೆ ನಾನ್ ನಿನ್ ತುಂಬಾ ಪ್ರೀತಿಸ್ತಾ ಇದ್ದೀನಿ ನಿಮ್ಮನ್ನ ಬಿಟ್ಟಿ ನನ್ ಬತ್ಕಲ್ಲ ಅಂದ್ರೆ ನಾನ್ ಯಾಕೆ ಈ ತರ ಐ ನೀನು ಇದು ಬ್ಲಾಕ್ ಮಾಡಿರೋಲ್ಲ ಹೆಂಗ್ ಮಾಡಿದ್ರಿ ಅದು ಬ್ಲಾಕ್ ಅನ್ನ ಆಗ್ಲಿ ವೈಟ್ ಅನ್ನ ಆಗ್ಲಿ ಓಹ್ ನೀನ್ ನನ್ಗ್ ಲವ್ ಮಾಡ್ತೀಯಾ ಇರುವ ಏಳು ಅಂದ್ರೆ ಎಲ್ಲ ನಾವ ಆರೋಗ್ಯವಾಗಿದೇನೋ ಅಂತ ಇದು ಮಾಡ್ಬೇಕ ಸ್ವಾರ್ಥ ಮಾಡ್ಬೇಕೈತ್ ದೇವ್ರನ್ನ ಯಾರ್ ಆರೋಗ್ಯವಾಗಿರೋದು ನಿಂದ್ರು ನಾನು ಅದೆಲ್ಲಾ ಇರ್ಲಿ ಓ ಈಗ ನಿನ್ನ ನಮ್ಮ ಮನೆ ಹತ್ರ ಬರ್ತೀ ಈಗ ಇಂದ್ರ ಇಲ್ಲಿ ನಾವು ಇದು ಇವಾಗಿನ್ನ ಹಾಸಿಗೆ ಹಾಕಿ ಮನಿಕಂತ ಇದೀವ್ರಿ ಆಮೇಲೆ ಇದು ಸಣ್ಣಕ್ ಬೇರೆ ಮಳೆ ನಿತೈತಿ ಈ ತಗಡೆ ಬರ ಆಮೇಲೆ ಆಪ್ ಮಾಡಿಬಿಡಿ ದೇವ್ರ ಪ್ರಾರ್ಥನೆ ಮಾಡಿ ಏನು ಆಗಲ್ಲ ಇದ್ರಾಗೆ ನನ್ ಮಗಳು ಮಾತಾಡ್ತಾಳೆ ಹ್ಮ್ ಇದ್ರಾಗೆಲ್ಲ ಏನು ಆಗಲ್ಲ ಹಲೋ ಅಂಕಲ್ ಏನಮ್ಮ ಏನ್ತಕ್ಕೆ ಊಟ ಆಯ್ತಾ ಏನ್ ಊಟ ಆಯ್ತಾ ಅಂದ್ರೆ ನಮ್ ಮನೆಗ್ ಊಟ ಆಯ್ತಮ್ಮ ಊಟ ಮಾಡಿ ಮನೆ ಕಮ್ಮ ನಿಮ್ ಅಮ್ಮಗ್ ಒಂದ್ ಬುದ್ಧಿ ಹೇಳಿ ನಮ್ಮಅಮ್ಮ ಅಳ್ತಾ ಐತೆ ಬನ್ನಿ ನಿಮ್ಮಅಮ್ಮ ಅಳ್ತಾ ಐತೆ ಬನ್ನಿ ಮನೆ ತಕ್ಕೆ ಇದೇನ ಡ್ರಿಂಕಿಂಗ್ಸ್ ಮಾಡ್ತಾರಾ

ನಿಮ್ಗೆ ನೋಡು ಸಣ್ಣ ಮಗ ನಿಮ್ಮನ್ನ ಭಯಪಡದು ನೀವು ನಿಮ್ಮ ನೋಡಿಲ್ಲ ಇಲ್ಲ ನಮ್ಮ ಮನೆಯಲ್ಲಿ ಏಯ್ ನೋಡು ನನಗಿಂದು ರೇಗ್ಸ್ಪಡದು ಏನು ನಾನು ಹೇಂಗಿದ್ದೀರು ಟೂರಿಗೆ ಎಲ್ಲಾ ಹೋಗಿದ್ವಲ್ಲ ಮೈಸೂರಿಗೆ ನಾನು ಹೇಂಗಿದ್ದೀನಿ ಅಳು ದಪ್ಪ ದಪ್ಪಗೆ ಚಿನ್ನ್ ದುವಾಲೇಕೊಂಡೆ ನನಗೆ ಬಂದಿದ್ರಲ್ಲ ಎಷ್ಟೇ ಕ್ಲಾಸ್ ಓದ್ತಾ ಇದ್ದೀನಿ ನೀನು ಮೂರನೇ ಕ್ಲಾಸ್ ನೀನ್ ಓದೋ ಕಡೆ ಜ್ಞಾನ ಕೊಡು ನಿಮ್ ಅಮ್ಮಗೆ ಪಾಯಸಣ ಪಾಯ್ಸಣ್ಣ ಪಾಯ್ಸಣ್ಣ ಈಗ ಸಾಯ್ ಹಾಕ್ಬಿಡು ಅಂದ್ರೆ ಹಲೋ ಹಲೋ ನಾನು ತುಂಬಾ ಇವ ಸ್ನಾನ ಮಾಡ್ಕೊಂಡ್ ಲೆಕ್ ಸೋಪ್ ಹಾಕೊಂಡ್ ಎಲ್ಲಾ ಮೈ ಕೈ ಎಲ್ಲ ತಿಕ್ಕೊಂಡಿದೀನಿ ಹಲೋ ಹಲೋ ನಾನ್ ಇವತ್ತು ಲೆಕ್ಸೋಪ್ ಹಾಕೊಂಡ್ ಮೈ ಕೈ ಎಲ್ಲಾ ತಿಕ್ಕಂಡಿದಿನಿ ವಾಸನೆ ನೋಡ್ಬಿಟ್ಟು ಇವತ್ತು ಇಬ್ರು ರೊಮೆನ್ಸ್ ಮಾಡಣ್ ಬನ್ನಿ ಅಂದ್ರೆ ಆ ಸ್ನಾನ ಮಾಡಿದ್ರೆ ಏನ ಮುದ್ದೆನೋ ಅದು ಮುದ್ದೆ ಸಾಂಬಾರ್ ಮಾಡಿ ಬಿಸಿ ಊಟ ಮಾಡಿ ಮನೆ ಕಳವ ನೀನು ಆ ನಮ್ಗ ಏನ ಫೋನ್ ಮಾಡ್ದ್ಯಾ ಆ ತರಾ ಅಲ್ಲಾ ಅಂದ್ರ ನಾ ಇದ್ಯಾಕ್ರಿ ಸುಮ್ಮ ಮಾಡಮ್ಮ ಹಲೋ ಹಲೋ

ಇದಿಪ್ಪು ರೋಡ್ ಆಗಿ ಬಂದ ಮನೆ ತೆರ್ಕೊಂಬಿಡ್ತಿ ಕಳ್ಗಡೆ ಕಾಣಲ್ಲ ನನ್ ಅಂಗಡಿ ಸಾಮಾನ್ ಅಲ್ಲಾ ನಿನ್ ಸಾಮಾನು ಓ ಅನ್ನ ತಿನ್ನೋ ಬಾಯಾಗ ಏನ್ ತಿನ್ನ ಅನ್ನ ತಿನ್ನ ಬಾಯಾಗೆ ಅನ್ನ ತಿನ್ನೋ ಬಾಯಾಗೆ ಅದೇನೋ ಮಾತಾಡ್ತೀಯ ನನ್ಗೆ ನನ್ಗೇನ್ ಗೊತ್ತಾ ಅಂದ್ರೆ ನೀನು ಅಷ್ಟ್ ತಪ್ಪಿಗೆ ಅಷ್ಟು ಗುಂಡುಗೆ ಇದ್ದೀಯಲ್ಲಾ ನಿನ್ ಸಾಮಾನ್ ಇನ್ ಎಷ್ಟ್ ಚೆನ್ನಾಗಿರ್ಬೇಕು ಎಷ್ಟ್ ಉದ್ದ ಇರಬೇಕು ಅಂತ ನೋಡ್ಬೇಕು ಅಂತ ಆಸೆ ಅಷ್ಟೇನೆ ಈ ಮ ಅಕ್ ಪಕ್ದಾಗ ಯಾವ ಕುದುರೆ ಕಟ್ಟೆಗಳಿಲ್ವಾ

ಓಹ್ ಇಲ್ಲ ಚಾಪೆ ಚಾಪೆ ಅಲೋ ಚಾಪೆ ಚಾಪೆ ಏನ್ ಚಾಪೆ ಚಾಪೆ ಆಚೆ ಕಡೆ ಬ್ಯಾಡ ಆಚೆ ಕಡೆ ಮನೀಕೋ ನಮ್ಮವ್ವ ಪರ್ಕೆ ಬ್ಯಾಡವ ಸೀದಾ ನಮ್ಮ ಮಂತಕ್ ಬಂದ್ಬಿಡು ಪರ್ಕೆ ನಮ್ಮ ಅಲ್ಲ ನೀ ಸೀದಾ ನಮ್ಮ ಮಂತಕ್ ಬಂದ್ಬಿಡಿ ಇಬ್ರು ಬೆಡ್ರೂಮ್ ಮನಿಕಣನಾ ಭೀಮ್ ಸಮುದ್ರದಿಂದ ಅಕ್ಕ ಆಟ ಅಂತ ಅವರೇ ನಮ್ದು ಭೀಮ್ ಸಮುದ್ರದಿಂದ ಆ ಕಡೆಗೆ ಇರದ್ ಮನೆ ಮೆಡಿಕಲ್ ಕಾಲೇಜ್ ಹತ್ರನೇ ಇರತ್ ನಮ್ದು ಅಲ್ಲಿ ಬಾ ಬೆಡ್ರೂಮ್ ಆಗಿ ನಾನ್ ವ್ಯಾಪ್ ವ್ಯಾಪ್ತಿ ಪ್ರದೇಶದಿಂದ ದೂರ ಇದಾರೆ ಹಂಗಂದ್ರ ಲಕ್ಕ ಹೊಡಿತಿದೆ ಬೆಳಗ್ಗೆ ಗೌರ್ಮೆಂಟ್ ಬರ್ ಸಿವಿಲ್ ಬಸ್ ಬಂದ್ ಗೊತ್ತ್ಬಿಡ್ತೈತೆ ನರಸಿಂಹ ಸಮೀಪ ನಾನ ನಾಣೆ ಹಾಕಿದೀನಿ ನಾನು ಇಲ್ಲಿ ಹಾ ಆ ಎಲ್ಲಿರೋದು

ಇದು ಜೀವ ಮಾಡಿ ತುಮಕೂರು ಡಿಸ್ಟಿಕ್ ಆಗಿ ಕಾಲಕ್ ಬಾರ್ದು ಹಂಗ ಮಾಡ್ತಾರ ಅವ್ರು ಅದನ್ ಬಿಟ್ಟಾಕ ನೀನ್ ಗಂಡ್ಸಲ್ವನ ನೀನು ನೋಡ್ ತಡಿ ನಮ್ ಅಮ್ಮ ಮಾತಾಡ್ತೈತೆ ಹಲೋ ನರಸಿಂಹಪ್ಪ ನೋಡಪ್ಪ ನೋಡು ನಾನು ಅವ್ರ ತಾಯಿ ನೀನು ಆ ತರ ಅವಳಿಗೆ ಮೋಸ ಮಾಡಬೇಡ ಮಾಡ್ಬೇಡ ಗೊತ್ತಾಯ್ತಾ ನೋಡು ನಿನ್ ದುಡ್ಡು ಕೊಡ್ಬೇಡ ಕಾಸು ಕೊಡ್ಬೇಡ ಅವಳು ಬಂದು ಮನೆಗ್ ಉಂಡ್ಕೊಂಡ್ ತಿನ್ಕೊಂಡು ಸ್ಕೂಲ್ ಆಗಿ ಮಗಿಗೆ ನೀನ್ ಹೆಸರು ಸೇರಿಸ್ತಾರೆ ಅಮ್ಮ ಹೆಸರು ಬರ್ಕೊಂಡ್ರ ಹೋಗ್ತಾ ಬಗ್ತಾ ಇರು ಅಷ್ಟೇ ಸಾಕು ದುಡ್ಡು ಕಾಸು ಓತೆ ಅವಳ ಹತ್ರ ನೋಡ್ಕೊಂಡ್ ತಿನ್ಕೊಂಡು ಆರಾಮಾಗಿ ಇರು ನೀನ್ ರಾತ್ರಿ ಹೊತ್ ನಮ್ಮನೆ ಏನ್ ಬರಬೇಡ ಬೆಳಗ್ಗೆ ಹೊತ್ ಬಾ ಓಡಾಡ್ಕೊಂಡು ಇರು ಅವಳ ಜೊತೆ ಮನಿಕ್ಕೋ ಹೋಗು ಅಷ್ಟೇ ಕಣಪ್ಪ ನಾವ್ ಕೇಳದಿ ಏನು ಕೇಳಲ್ಲ ಕಣಪ್ಪ ಏನ್ ಲಾರಿ ಈ ಲಾರಿಗೆ ಅವ್ನು ಹೋದ್ ಬಂದ್ರೆ ಬತ್ತಾನಿಲ್ಲ ಅಂದ್ರೆ ಇಲ್ಲ ಅವ್ನ್ ಬಂದಿದ್ಸ ಏನ್ ಬರಕ್ ಹೋಗ್ಬೇಡ ನಾನ್ ಕೇಳ್ದೆ ಏನ್ ಕೇ ನರಸಿಂಹರಾಜ್ ಉಪ್ಪನ್ ಇಷ್ಟೊಂದ್ ಅಂತ ಅವ್ರು ತುಂಬಾ ಚೆನ್ನಾಗಿದಾರಮ್ಮ ತುಂಬಾ ಗುಂಡು ಚೆನ್ನಾಗಿದ್ದಾರೆ ಅವ್ ಮನೆಗ್ ಬರ್ತಾರಲ್ಲ ಅವಾಗ ಎಷ್ಟು ತಮಾಷೆ ಮಾಡ್ತಾರ ಗೊತ್ತಾ ನಂಗೆ ಅವ್ರ ಬಿಟ್ಟು ಮರೆಯಕ್ಕೆ ಆಗ್ತಿಲ್ಲ ನಾನು ಎಷ್ಟು ಅವರಿಂದ ಎಷ್ಟು ಸಂತೋಷವಾಗಿದ್ದೀನಿ ಗೊತ್ತಾ ಅಂತ ಅವಳೆ ಆ ಸಂತೋಷ ಏನ್ಕಪ್ಪ ಕಿತ್ಕಂತೀಯ ನೀನ್ ಅವ್ರ ಕಡೆಯಿಂದ ಹೇಳಪ್ಪ ಅಲ್ಲ ನೀನು ಎಷ್ಟು ಜನ್ಯಾ ಏನ್ಕಪ್ಪ ಮಗಳು ಎಲ್ಲಾರ ಚೆನ್ನಾಗಿರ್ಲಿ ಅಳಿಯ ಮಗಳು ಅಂತ ಅನ್ನೋದ್ ಬಿಟ್ರು ಅವನು ಅವ್ನ ಯಾಳಾಗ ಹೋಗ್ಲಿ ನೀನ್ ಬರಪ್ಪ ಅಂತ ಎಲ್ಲ ನಿನ್ ಎಷ್ಟು ಜನ ಕೊಟ್ಟಿರ್ಬೇಕಿ ನೀನು ಆಮೇಲೆ ಇನ್ನೊಂದ್ ಏನ್ ಗೊತ್ತೇನಪ್ಪ ಬರ್ಬೇಕಾದ್ರೆ ಬರ್ಬೇಕಾದ್ರೆ ಹಂಗೆ ಮೆಡಿಕಲ್ ಗೆ ಹೋಗ್ಬಿಟ್ಟು ಮೆಡಿಕಲ್ ಆ ಇದು ಎಷ್ಟು ಎಲ್ಲ ಗುರುಗಳು ಪಾಠ ಮಕ್ಕಳಿಗೆ ಕಲಿಸ್ತಾರೆ ಅಂತ ಕಾರ್ಮೆಂಟ್ ಕಲಿಸ್ತಾರೆ ಎತ್ತ ತಾಯಿ ಮೊದಲನೇ ದೇವ್ರು ಅಂತ ಪೂಜೆ ಮಾಡ್ತಾರೆ ಎತ್ತ ಎತ್ತ ತಾಯಿಯ ಋಣ ಎಂತದ ತಾಯಿ ಅಂತ ಹಾಡೈತು ಒಂದು ಹ್ಮ್ ಈ ಇದಕ್ಕೆಲ್ಲಾದಕ್ಕೂ ನಿಮ್ ಬೆಂಕಿ ಮಾತು ಆಡ್ತಾ ಇದ್ದಲ್ಲ ನಿಮ್ ಎಷ್ಟು ಜನಕ್ಕೆ ಹುಟ್ಟಿರ್ಬೇಕಿದ್ದೀನಿ ನೀನು ಏನ್ಕಪ್ಪ ನನ್ಗೆ ಈ ತರ ಬೈತಿದ್ದೆ ಅಲ್ಕ ಮಾತು ಅಲ್ಲ ತಾಯಿ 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 ಚಿನ್ನದ ತಾಯಿ ಬೆನ್ನಿನ ತಾಯಿ ಅಂತ ಹಾಡೈತಲ್ಲ ಕೇಳಿದ್ರ ನಾನ್ ಅಂತ ಅದನ್ ಕೇಳಿಲ್ಲಪ್ಪ ನಾವ್ ಯಾವ್ದು ಗೊತ್ತಾ ಜುಮ್ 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 ಜುಮ್

ನೀನ್ ಇವತ್ತು ನಾಳಿಕ ಸಾಯಂಗಿದ್ದೆ ನೀನ್ ಇಂತ ಮಾತಾಡ್ರಿ ನಿನ್ಗೆ ಯಾರನ್ನ ಒಟ್ಟು ವಿಷಯ ಸಾಯ್ ಆಗ್ಬಿಡ್ತಾರ ನಿನ್ನ ಇಲ್ಲ ನೀನ್ ಪಾ ನಮ್ಮ ಮನೆಗ್ ಏನಕ್ ಬತ್ತಾ ಇಲ್ಲ ನನ್ ಮಗ್ಳು ತಕ್ಕೆ ನನ್ ಮಗ್ಳು ಚೆನ್ನಾಗೋಳ್ ನೋಡಕ್ ತುಂಬಾ ಅದಕ್ಕೆ ಏನ್ ಮಾಡೋಣ ಬಾ ಬಂದೊಳಗ್ ಒಂದ್ ಮುತ್ತಂತೆ ಕೊಡಾಕಿಲ್ವಾ ಏನಕ್ಕೆ ನೀನ್ ಮುತ್ ಕೊಡ್ತಾ ಇಲ್ಲ ಅಲ್ಲ ಇದು ನಿಮ್ಮ ಮಕ್ಕಳಿಗೆ ಅಳಿಯ ಮಗಳು ಮೊಮ್ಮಕ್ಳು ನೂರಾರು ದೇವ್ರಿಗ್ ಹೋಗಿ ಅರ್ಕೆ ಮಾಡ್ತೇ ಬೇಡ್ತೇನು ಕಣಪ್ಪ ನಾವೇನ್ ಬೇರೆ ತಿಳ್ಕೊಂಡಿದ ನೀನ್ ನಮ್ಮ ದೇವ್ರು ಹಳಿ ದೇವ್ರು ಅಳಿ ದೇವ್ರು ನೀನು ಮುದ್ದಿನ ಅಳಿಯ ಲಾರಿ ಡ್ರೈವರ್ ಅವನ್ ಬಿಟ್ಟಾಕು ನಿನ್ನತ್ರ ಕಿವಿಗ್ ವಾಲೆ ಐತೆ ಉಂಗ್ರಾ ಐತೆ ಚೈನ್ ಐತೆ ನಿನ್ನತ್ರ ಹತ್ರ ನೀನ್ ಅಲ್ವಾ ಮುದ್ದಿನ ಅಳಿಯ ನಮಗೆ ಮೊಮ್ಮಗ್ಳು ನಿನ್ನ ಹೆಸರು ಸೇರಿಸ್ತೀನಿ ಬಾ ನೀನೇ ಅವ್ರ ಅಪ್ಪ ಅಂತ ಹೆಸರು ಸೇರಿಸ್ಬಿಟ್ಟು ಇಲ್ಲಿ ನಮ್ಮದೆಲ್ಲ ಇದು ಈ ನಾಯಿ ಕೆರ ತಾಂಡ್ ರಪ್ಪ ಬಂದ್ರೆ ಅಲ್ಲಿಂದ ಇಲ್ಲಿ ಬಂದಿದೆಯಲ್ಲ ಮಿಂಟ್ರಿ ಗುಟ್ಟಿ ನನ್ನ ಮಗನ ಹೇ ಮಕ್ಳು ಮರಿ ದೊಡ್ಡವರ ಮದುವೆ ಬಂದವೆ ಇಲ್ಲಿ ಬಂದಿದೆ ಇಲ್ಲಿ ಬಂದಿದೆ ಅಂತ ಅಲ್ಲಿಂದ ಮನೆ ತಗೊಂಡ್ರೆ ಕೆರ ಹರಿದು ಹಂಗ ಬಂದ್ರೆ ನಿಮ್ ಮನೆಯವ್ರ ಡ್ರೈವರ್ಸ್ ಕೊಟ್ಬಿಡಿ ಹೇಳ್ತೀನಿ ಯಾರಿಗೆ ನಿಮ್ ಮನೆಯವ್ರಿಗೆ